ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ಹೃದಯದ ಆರೋಗ್ಯ ಈ ಕುರಿತು ಶಿವಮೊಗ್ಗದ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಲಹೆಗಾರ ಕಾರ್ಡಿಯೋಥೊರಾಸಿಕ್ ಶಸ್ತ್ರಚಿಕಿತ್ಸಕರಾದ ಡಾ ಸುಧೀರ್ ಎಂ ಭಟ್ ಅವರೊಂದಿಗೆ ಸಂದರ್ಶನ ಕೇಳಲಿದ್ದೀರಿ. ಇವರನ್ನು ಸಂದರ್ಶಿಸುತ್ತಾರೆ ಡಾ ಸುಶ್ರಾವ್ಯ ಜೆ ಐತಾಳ್.
ಕೆಳಗರೆ, ಮಾನವ ದೇಹದ ಜೀವಾಳವೆಂದೇ ಕರೆಯಲ್ಪಡುವ ನಮ್ಮ ಹೃದಯ ದೇಹದ ಪ್ರತಿಯೊಂದು ಅಂಗಕ್ಕೂ ರಕ್ತ ಹಾಗೂ ಆಮ್ಲಜನಕವನ್ನು ಪೂರೈಸುವ ಮಹತ್ವದ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಇಂದು ನಮಗೆ ಹೃದಯದ ಆರೋಗ್ಯದ ಮಹತ್ವ, ಸಾಮಾನ್ಯ ಹೃದಯ ಸಮಸ್ಯೆಗಳು ಹಾಗೂ ಅವುಗಳಿಂದ ದೂರವಿರಲು ಅಗತ್ಯವಾದ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸುಧೀರ್ ಎಂ ಭಟ್ ಅವರು. ಇವರು ಶಿವಮೊಗ್ಗದ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಲಹೆಗಾರ ಕಾರ್ಡಿಯೋಥೊರಾಸಿಕ್ ಶಸ್ತ್ರಚಿಕಿತ್ಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮಸ್ಕಾರ ಡಾಕ್ಟರ್ ಸುಧೀರ್ ಭಟ್ ಅವರೇ, ನಿಮಗೆ ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಹೃದಯದ ಆರೋಗ್ಯದ ಬಗ್ಗೆ ಮಾತನಾಡೋದಾದ್ರೆ ಹೃದಯದ ಆರೋಗ್ಯ ಸಮಸ್ಯೆಗಳು ಅಂತ ಬಂದಾಗ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಒಬ್ಬ ಮನುಷ್ಯನನ್ನ ಕಾಡ್ಬೋದು? ಅದಕ್ಕೂ ಮುನ್ನ ಹೃದಯದ ಆರೋಗ್ಯ ಅಥವಾ ನಮ್ಮ ಹೃದಯ ಆರೋಗ್ಯದಲ್ಲಿ ಇದೆ ಅಂತ ಆದ್ರೆ ಅದು ಏನೆಲ್ಲ ಅಂಶಗಳನ್ನ ಒಳಗೊಂಡಿರುತ್ತೆ, ಇದ್ರ ಬಗ್ಗೆ ಹೇಳಿ.
ಒಬ್ಬ ವ್ಯಕ್ತಿಯ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ಬೇಕಿದ್ರೆ ಕೇವಲ ಕಾಯಿಲೆ ಇಲ್ಲದೆ ಇರೋದೇ ಆರೋಗ್ಯ ಅಂತ ನಾವು ಹೇಳೋದಿಲ್ಲ. ಒಂದು ಕಾಯಿಲೆ ಬಂದ್ರೆ ಅವನು ರೋಗಿ ಅನ್ನೋದು ತೀರ್ಮಾನ. ಆದ್ರೆ ಕಾಯಿಲೆ ಇಲ್ಲದೆ ಇರೋದೇ ಒಂದು ಆರೋಗ್ಯ ಅಂತ ನಾವು ಅಂದ್ಕೊಳ್ಳೋದಲ್ಲ. ಅವರಿಗೆ ಸಶಕ್ತತೆ ಇರಬೇಕು, ಅವರ ವಯಸ್ಸಿಗೆ ಸರಿಯಾಗಿ ಅವರು ದೈಹಿಕ ಸಕ್ಷಮತೆ ಹೊಂದಿರಬೇಕು. ಅದನ್ನ ನಾವು ಮಾನಸಿಕ ಮತ್ತು ದೈಹಿಕ ಎರಡೂ ಆರೋಗ್ಯವನ್ನು ಪರಿಗಣಿಸ್ತೇವೆ ಆರೋಗ್ಯವಂತ ವ್ಯಕ್ತಿ ಅಂತ ಹೇಳ್ಬೇಕಿದ್ರೆ. ಹೃದಯದ ಮಟ್ಟಿಗೆ ಹೇಳಬೇಕಾದ್ರೆ ಕೆಲವು ಪ್ಯಾರಾಮೀಟರ್ಸ್ನ ನಾವು ಗಣನೆಗೆ ತಗೊಂಡು ಅವು ಸರಿಯಾಗಿದ್ದಾಗ ಆ ವ್ಯಕ್ತಿ ಮೋರ್ ಆರ್ ಲೆಸ್ ಆರೋಗ್ಯವಂತನಾಗಿದ್ದಾನೆ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನಾವು ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಾವೀಗ ಒಬ್ಬ ವ್ಯಕ್ತಿಯ ಹಾರ್ಟ್ ಬೀಟ್ ಏನಿದೆ, ಹಾರ್ಟ್ ರೇಟ್ ಅಂತ ಹೇಳ್ತೀವಿ, ಒಂದು ನಿಮಿಷದಲ್ಲಿ ಎಷ್ಟು ಸಾರಿ ಹೃದಯ ಹೊಡ್ಕೊಳ್ತದೆ, ಅದು ತುಂಬಾ ಜಾಸ್ತಿ ಇರಬಾರ್ದು, ತುಂಬಾ ಕಡಿಮೆನೂ ಇರಬಾರ್ದು. ಹಾಗಿದ್ದಾಗ ಅದನ್ನ ನಾವು ಆರೋಗ್ಯವಂತ ಹೃದಯದ ಒಂದು ಸಂಕೇತ ಅಂತ ಪರಿಗಣಿಸಬಹುದು. ಅದೇ ರೀತಿಯಲ್ಲಿ ಬ್ಲಡ್ ಪ್ರೆಷರ್ ನಾರ್ಮಲ್ ಇರಬೇಕು, ಕೊಲೆಸ್ಟ್ರಾಲ್ ಲೆವೆಲ್ ನಾರ್ಮಲ್ ಇರಬೇಕು, ಬೇರೆ ಡಯಾಬಿಟಿಸ್ ಇರಬಾರ್ದು, ಅಥವಾ ಇದ್ರೂ ಕೂಡ ವೆಲ್ ಕಂಟ್ರೋಲ್ಡ್ ಇರಬೇಕು, ಒಳ್ಳೆ ಬ್ಲಡ್ ಶುಗರ್ ಲೆವೆಲ್ ಏನಿದೆ ಒಂದು ರೇಂಜಲ್ಲಿ ಇರಬೇಕು, ತೂಕ ಜಾಸ್ತಿ ಇರಬಾರ್ದು. ಒಂದು ಇಂಡೆಕ್ಸ್ ಇದೆ, ಬಾಡಿ ಮಾಸ್ ಇಂಡೆಕ್ಸ್ ಅಂತ ಒಂದು ಮೆಷರ್ಮೆಂಟ್ ಕ್ರೈಟೀರಿಯಾ ಇದೆ, ಅದು ವಿತ್ ಇನ್ ನಾರ್ಮಲ್ ರೇಂಜ್ ಇರಬೇಕು. ಆಮೇಲೆ ಈಗ ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಸುಸ್ತಾಗೋದು, ದಮ್ ಕಟ್ಟೋದು, ಈ ತರ ಎಲ್ಲ ಆಗ್ಬಾರ್ದು. ಇನ್ನು ನಾವು ಸಾಧಾರಣವಾಗಿ ನಿರೀಕ್ಷೆ ಮಾಡ್ತೀವಿ, ಒಬ್ಬ ಒಂದು 25 ವರ್ಷ ವ್ಯಕ್ತಿ ಆಗಲಿ ಅಥವಾ 50 ವರ್ಷ ವ್ಯಕ್ತಿ ಆಗಲಿ, ಅವರ ವಯೋಮಾನಕ್ಕೆ ತಕ್ಕನಾಗಿ ಅವ್ರು ಏನು ಒಂದು ಮಹಡಿ ಹತ್ತೋದು, ಒಂದು ಮೆಟ್ಲು ಹತ್ತೋದು ಆದಾಗ ಅನ್ಡ್ಯೂ ಟೈರ್ಡ್ನೆಸ್ ಆಗಬಾರ್ದು. ಹಾಗೆಲ್ಲ ಇದ್ದವಾಗ ನಾವು ಆ ವ್ಯಕ್ತಿಗೆ ಹಾರ್ಟ್ ನಾರ್ಮಲ್ ಇದೆ ಅಂತ ಸಾಧಾರಣ ತಿಳ್ಕೊಳ್ಬೋದು. ಕಾಮನ್ ಆಗಿ ಕಾಣಿಸ್ಕೊಳ್ಳುವಂತಹ ಆರೋಗ್ಯ ಸಮಸ್ಯೆಗಳು ಏನು ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಹೃದಯಾಘಾತ. ಹೃದಯಾಘಾತ ಮತ್ತು ಅದಕ್ಕೆ ಸಂಬಂಧಪಟ್ಟ ಸ್ಪೆಕ್ಟ್ರಮ್ ಇದೆ. ಈ ಹೃದಯಾಘಾತ ಅಂದ್ರೆ ಒಂದು ಹಾರ್ಟ್ ಅಟ್ಯಾಕ್ ಬಂದ್ರೇನೆ ಅದು ಕಾಯಿಲೆ ಅಂತ ಅಲ್ಲ, ಎದೆ ನೋವು ಬಂದವರೆಲ್ಲರಿಗೂ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅಲ್ಲ. ಸೊ ಹೃದಯಾಘಾತ ಅನ್ನೋದು ಒಂದು ಸಮಸ್ಯೆ. ಅದು ಹೃದಯಕ್ಕೆ ಸಂಬಂಧಪಟ್ಟಂತಹ ರಕ್ತನಾಳಗಳಲ್ಲಿ ಬರುವ ಅಡಚಣೆಯಿಂದ ಬರುವಂತಹ ಒಂದು ಕಾಯಿಲೆ. ಅದು ಒಂದು 50%ಗಿಂತ ಜಾಸ್ತಿ ಈ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಲಕ್ಷಣಗಳೇ ಮೇನ್ ಕಾಯಿಲೆಯಾಗಿ ನಮ್ಮಲ್ಲಿ ಎಲ್ಲ ಕಡೆ ಪ್ರಿವೇಲೆನ್ಸ್ ಇದೆ ಇವಾಗ. ಅದು ಒಂದು. ಅದಲ್ಲದೆ ಹಾರ್ಟಿಗೆ ಸಂಬಂಧಪಟ್ಟಂತಹ ಲಕ್ಷಣಗಳು ಏನಿದೆ, ಹೃದಯದ ಸಮಸ್ಯೆ ಇದೆ ಅಂತ ನಾವು ಏನು ತಿಳ್ಕೊಳ್ಬೇಕು, ಯಾವ ಲಕ್ಷಣಗಳಿದ್ರೆ ನಾವು ಹೃದಯದ ಸಮಸ್ಯೆ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಂತಂದ್ರೆ, ಒಂದು ನಮಗೆಲ್ಲರಿಗೂ ಗೊತ್ತಿದ್ದ ಎದೆ ನೋವು. ಆಮೇಲೆ ಪ್ಯಾಲ್ಪಿಟೇಷನ್ಸ್ ಅಂತ ಹೇಳ್ತೀವಿ. ಈಗ ಹಾರ್ಟ್ ಬೀಟ್ ಬಗ್ಗೆ ಹೇಳಿದೆ ನಾನು. ರೆಸ್ಟಿಂಗ್ ಹಾರ್ಟ್ ರೇಟ್ ಅಥವಾ ಒಂದು ನಿಮಿಷದಲ್ಲಿ ಹೃದಯ ಎಷ್ಟು ಸಾರಿ ಬಡ್ಕೊಳ್ಳುತ್ತೆ, ಅದು ಅತಿ ಹೆಚ್ಚಿದ್ದಾಗ ಅಥವಾ ಅತಿ ಕಡಿಮೆ ಇದ್ದಾಗ ಕೂಡ ಕೆಲವು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ರಿದಮ್ ಅಬ್ನಾರ್ಮಾಲಿಟಿ ಅಥವಾ ಹೃದಯದ ಲಯದ ವೈಪರೀತ್ಯ ಅಂತ ಹೇಳ್ಬೋದು. ಈಗ ತುಂಬಾ ಜಾಸ್ತಿ ಹಾರ್ಟ್ ಬೀಟ್ ಇದ್ರೆ ಅಥವಾ ಅದು ರೆಗ್ಯುಲಾರಿಟಿ ಇಲ್ಲದೆ ಇದ್ರೆ, ಈಗ ಹೃದಯಕ್ಕೆ ಒಂದು ಲಯ ಇದೆ, ತಾಳ ಹೇಗೆ ಇರುತ್ತೆ ಹಾಗೆ ರೆಗ್ಯುಲರ್ ಇಂಟರ್ವಲ್ಸ್ ಅಲ್ಲಿ ಬೀಟಿಂಗ್ ಇರುತ್ತೆ, ಹಾರ್ಟ್ ಬೀಟ್ ಇರುತ್ತೆ ರೆಸ್ಟ್ ಅಲ್ಲಿ ಇದ್ದಾಗ. ಅದು ಆ ರಿದಮ್ ತಪ್ಪಿದ್ರೆ, ಲಯ ತಪ್ಪಿದ್ರೆ ಅದು ಕೂಡ ಒಂದು ಅಬ್ನಾರ್ಮಾಲಿಟಿ. ಅದು ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂದ್ರೆ, ಆ ವ್ಯಕ್ತಿಗೆ ಸಹಜವಾಗಿ ನಾವು ಕೂತ್ಕೊಂಡಿದ್ದಾಗ ನಮ್ಮ ಹೃದಯ ಬಡಿತ ನಮ್ಮ ಗಮನಕ್ಕೆ ಬರೋದಿಲ್ಲ. ಎದೆ ಪಟ ಪಟ ಹೊಡ್ಕೊಳ್ತಿದೆ ಅಂತ ಏನ್ ಹೇಳ್ತಾರಲ್ವಾ, ಅದು ಒಂದು ಕಾಯಿಲೆಯ ಸಂಕೇತ. ಅದು ಇರಬಹುದು, ಅದು ಇದೇ ಇದೆ ಅಂತಲ್ಲ. ಸಹಜವಾಗಿಯೇ ನಮಗೆ ಒಂದು ಏನೋ ಟೆನ್ಷನ್ ಆದಾಗ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಹಾಗಂತ ಅಸಹಜವಾಗಿ ಈ ರೀತಿ ಹೃದಯ ಬಡ್ಕೊಳ್ತಿದೆ ಅಂತ ಅನ್ಸೋದೇನಿದೆ ಅದು ಒಂದು ಕಾಯಿಲೆಯ ಲಕ್ಷಣ. ಆಮೇಲೆ ಹಾರ್ಟ್ ಫೇಲ್ ಆದಾಗ ಒಬ್ಬರಿಗೆ ಉಸಿರಾಡ್ಲಿಕ್ಕೆ ಸಮಸ್ಯೆ ಅಂತ ಕಾಣಿಸ್ಬೋದು. ದಮ್ಮು ಕಟ್ಟಿದೆ, ನನಗೆ ಉಸಿರು ಸಿಗ್ತಾ ಇಲ್ಲ, ಶ್ವಾಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಏನ್ ಹೇಳ್ತಾರೆ, ಅದು ಕೂಡ ಒಂದು ಹಾರ್ಟ್ ಫೇಲ್ಯೂರ್ನ ಲಕ್ಷಣ. ಅಥವಾ ಕಾಲುಗಳು ಊತ ಬರೋದು, ಇದು ಕೂಡ ಒಂದು ಹಾರ್ಟ್ ಫೇಲ್ಯೂರ್ನ ಲಕ್ಷಣ. ಒಬ್ಬ ವ್ಯಕ್ತಿಗೆ ರಕ್ತ ಸಾಕಷ್ಟು ಮೆದುಳಿಗೆ ಸಪ್ಲೈ ಆಗದೆ ಇದ್ದಾಗ ತಲೆ ತಿರುಗೋದು, ಎಚ್ಚರ ತಪ್ಪೋದು ಇವೆಲ್ಲ ಆಗುತ್ತೆ. ಇವು ಕೂಡ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಯ ಲಕ್ಷಣಗಳು ಇರಬಹುದು.
ಸರಿ, ಇನ್ನು ನಾವು ಹೃದಯದ ಕಾಯಿಲೆ ಉಂಟಾಗದೇ ಇರೋ ಹಾಗೆ ಯಾವೆಲ್ಲ ನಿಯಮಿತ ಆರೋಗ್ಯ ತಪಾಸಣೆಗಳನ್ನ ಮಾಡಿಸಬೇಕಾಗುತ್ತೆ ಡಾಕ್ಟರ್, ಹಾಗೆ ಎಷ್ಟು ಸಮಯಕ್ಕೆ ಮಾಡಿಸಬೇಕಾಗುತ್ತೆ, ಇದ್ರ ಬಗ್ಗೆ ಮಾಹಿತಿ ನೀಡಿ.
ಇದು ತುಂಬಾ ಮುಖ್ಯವಾದಂತಹ ಒಂದು ವಿಷಯ. ಯಾಕೆ ಅಂತಂದ್ರೆ ಮೆಡಿಕಲ್ ಲ್ಯಾಂಗ್ವೇಜ್ ನಲ್ಲಿ ಹೇಳಬೇಕು ಅಂದ್ರೆ prevention is better than cure ಅಂತ. ಕಾಯಿಲೆ ಬಂದ ಮೇಲೆ ನಾವು ಎಚ್ಚೆತ್ತುಕೊಳ್ಳೋದಕ್ಕಿಂತ ಕಾಯಿಲೆ ಬರೋದಕ್ಕಿಂತ ಮುಂಚೆ ನಾವು ಅದನ್ನು ಮುಂಜಾಗ್ರತೆ ವಹಿಸೋದು ಬಹಳ ಮುಖ್ಯ.
ಈಗ ಬ್ಲಡ್ ಪ್ರೆಷರ್ ಅಂತ ಇಟ್ಕೊಳ್ಳೋಣ, ಅದನ್ನು ನಾವು 40 ವರ್ಷದವರೆಗೂ ಕಾಯೋದಲ್ಲ. ಫಸ್ಟ್ ಬ್ಲಡ್ ಪ್ರೆಷರ್ ಚೆಕ್ 18ನೇ ವರ್ಷದಲ್ಲಿ ಮಾಡಬೇಕು. ಅದಾದ್ಮೇಲೆ ಅಟ್ಲೀಸ್ಟ್ 2 ಇಯರ್ಸ್ 3 ಇಯರ್ಸಿಗೆ ಒಂದ್ಸಲ, 40 ವರ್ಷ ಆದ್ಮೇಲೆ ವರ್ಷಕ್ಕೊಂದ್ಸಲ ಬ್ಲಡ್ ಪ್ರೆಷರ್ನ ಚೆಕಪ್ ಮಾಡಬೇಕು. ಅದ್ರ ಜೊತೆಗೆ ಬ್ಲಡ್ ಶುಗರ್ ಅದನ್ನು ಕೂಡ 20ನೇ ವರ್ಷದಲ್ಲಿ ಫಸ್ಟ್ ಟೈಮ್ ಮಾಡಬೇಕು. ಅದಾದ್ಮೇಲೆ ಒಂದು 4ರಿಂದ 6 ವರ್ಷಕ್ಕೆ ಒಂದ್ಸರಿ ಬ್ಲಡ್ ಶುಗರ್ ಮತ್ತೆ ಕೊಲೆಸ್ಟ್ರಾಲ್ ಚೆಕಪ್ ಇವೆರಡನ್ನು ಮಾಡಬೇಕು. 40 ವರ್ಷ ಆದ್ಮೇಲೆ ವರ್ಷಕ್ಕೊಂದ್ಸಲ ಈ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಬೇಕು, ಏನೇ ತೊಂದರೆ ಇರಲಿ ಅಥವಾ ಬಿಡ್ಲಿ. ಈಗ ECG ಅದು ಕೂಡ ಒಂದು ಹಾರ್ಟಿನ ಒಂದು ಹೆಲ್ತ್ ಅನ್ನ ಸಜೆಸ್ಟ್ ಮಾಡುವಂತ ಒಂದು ಟೆಸ್ಟ್. ಅದನ್ನ 30ನೇ ವರ್ಷಕ್ಕೆ ಶುರು ಮಾಡಿ 2 ವರ್ಷಕ್ಕೊಂದ್ಸಲ ಮಾಡಿಸ್ಕೊಂಡು ನೋಡ್ಕೊಳ್ಳೋದು, ಎಲ್ಲ ಸರಿಯಾಗಿದೆ ಅಂತ ಪ್ರೂವ್ ಮಾಡ್ಕೊಳ್ಳೋದು ಒಳ್ಳೇದು. ನಾರ್ಮಲ್ ಆಗಿ ಯಾವ ಕಾಯಿಲೆನೂ ಇಲ್ಲದೆ ಇದ್ದವರಿಗೆ, ಅವ್ರಿಗೆ ಏನಾದರೂ ಡಯಾಬಿಟೀಸ್, ಬ್ಲಡ್ ಪ್ರೆಷರ್ ಇಂಥ ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರುವಂತಹ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ ಅದಿದ್ರೆ ಇನ್ನೂ ಜಾಸ್ತಿ ಫ್ರೀಕ್ವೆಂಟ್ ಆಗಿ ಮಾಡ್ಕೊಳ್ಬೇಕಾಗುತ್ತೆ.
ಆಯ್ತು ಡಾಕ್ಟರ್ ಸುಧೀರ್, ಇನ್ನು ಒಬ್ಬ ಮನುಷ್ಯನಿಗೆ ಹೃದಯ ಕಾಯಿಲೆ ಬರೋಕೆ ಅಪಾಯಕಾರಿ ಅಂಶಗಳು ಯಾವುವು?
ಮತ್ತೆ ಹೃದಯದ ಕಾಯಿಲೆ ಯಾರಿಗೆ ಬರುತ್ತೆ, ಯಾರು ಜಾಸ್ತಿ ರಿಸ್ಕ್ ಅಲ್ಲಿ ಇದ್ದಾರೆ ಅಂತ ಶುರುದಿಂದ ನೋಡಿದ್ರೆ, ಒಂದು ಈಗ ಫಸ್ಟ್ ಡಿಗ್ರಿ ಪೇರೆಂಟ್ಸ್, ಅಪ್ಪ ಅಮ್ಮ ಅಥವಾ ಬ್ರದರ್ಸ್, ಇವರಲ್ಲಿ ಸಣ್ಣ ವಯಸ್ಸಲ್ಲಿ ಹೃದಯಾಘಾತ ಆಗಿರುವಂಥದ್ದಿದ್ರೆ ಅದು ಒಂದು ರಿಸ್ಕ್ ಫ್ಯಾಕ್ಟರ್. ಯಾಕೆಂದ್ರೆ ಅವ್ರು ಸ್ವಲ್ಪ ಹುಷಾರಾಗಿರ್ಬೇಕು. ಕೆಲವು ಈ ರಿಸ್ಕ್ ಫ್ಯಾಕ್ಟರ್ಸ್ ನಾವು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ ಅಥವಾ ಬದಲಾಯಿಸಬಹುದಾದಂತಹ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಕೆಲವು ನಾನ್ ಮಾಡಿಫೈಯಬಲ್, ಅವು ಬದಲಾಯಿಸಕ್ ಆಗೋದಿಲ್ಲ. ಕೆಲವೊಂದು ಹೊಸದಾಗಿ ಮೂಡಿ ಬರ್ತಾ ಇರುವಂತಹ ರಿಸ್ಕ್ ಫ್ಯಾಕ್ಟರ್ಸ್. ಈಗ ಮಾಡಿಫೈಯಬಲ್ ಯಾವ್ದಿದೆ, ಈಗ ಆನುವಂಶಿಕವಾಗಿ ಅನ್ನೋದನ್ನ ನಾವು ಮಾಡಿಫೈ ಮಾಡಕ್ ಬರೋದಿಲ್ಲ. ಅದೇ ಯಾವ್ದನ್ನ ಮಾಡಿಫೈ ಮಾಡಬಹುದು, ಹರಿ ವರಿ ಕರಿ ಅಂತ ಹೇಳ್ತಾರೆ. ಈಗ ಸ್ಟ್ರೆಸ್, ಈ ಗಡಿಬಿಡಿ ಗಡಿಬಿಡಿಯಲ್ಲಿ ಮಾಡೋದು, ಯಾವಾಗಲೂ ಟೆನ್ಷನ್ ಅಲ್ಲಿ ಇರೋದು, ಅದು ಒಂದು ಆಯ್ತಾ. ವರಿ ಅದು ಕೂಡ ಸೇಮ್, ಎರಡು ಒಂದೇ ರೀತಿಯಲ್ಲಿ. ಕರಿ ನಮ್ಮ ಆಹಾರ ಪದಾರ್ಥಗಳೇನಿದೆ ಅದರಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರೋದು, ಕುರುಕುಲು ತಿಂಡಿಗಳು, ಆಮೇಲೆ ರೆಡ್ ಮೀಟ್ ಜಾಸ್ತಿ ಇರುವಂಥದ್ದು, ಆಯಿಲಿ ಫುಡ್, ಇವನ್ನೆಲ್ಲ ಏನು ತಗೊಳ್ಳೋದಿದೆ, ನಮ್ಮ ದೇಹಕ್ಕೆ ಅವಶ್ಯಕತೆಗಿಂತ ಜಾಸ್ತಿ ಕ್ಯಾಲೋರಿಗಳನ್ನು ಕನ್ಸ್ಯೂಮ್ ಮಾಡೋದು, ಇವೆಲ್ಲ ಕೂಡ ಬಿಹೇವಿಯರಲ್ ರಿಸ್ಕ್ ಫ್ಯಾಕ್ಟರ್ ಆಗುತ್ತೆ. ನಾವು ಇದನ್ನ ಮಾಡಿಫೈ ಮಾಡ್ಬೋದು. ನಮ್ಮಲ್ಲಿ ಆ ವ್ಯಕ್ತಿಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ರೆ ಅವರಿಗೆ ರಿಸ್ಕ್ ಜಾಸ್ತಿ ಇರುತ್ತೆ, ಡಯಾಬಿಟೀಸ್ ಇದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ, ಸ್ಮೋಕಿಂಗ್ ಇಂದ, ಓವರ್ ವೆಯ್ಟ್ ಇಂದ, ಸಾಕಷ್ಟು ದೈಹಿಕ ಚಟುವಟಿಕೆ ಇಲ್ಲದೆ ಇದ್ರೆ ಅದು ಕೂಡ ಒಂದು ರಿಸ್ಕ್ ಫ್ಯಾಕ್ಟರ್. ಕೂತ್ಕೊಂಡೇ ಕೆಲಸ ಮಾಡುವಂಥದ್ದೇನಿದೆ ಅದು ಕೂಡ ಒಂದು risk factor. Unhealthy diet, sugar ಜಾಸ್ತಿ, ಸಾಲ್ಟ್ ಜಾಸ್ತಿ ಇರುವಂಥ, ಏರೇಟೆಡ್ ಡ್ರಿಂಕ್ಸು, ಸ್ಯಾಚುರೇಟೆಡ್ ಫ್ಯಾಟ್ ಇರುವಂಥದ್ದು, ಆಲ್ಕೋಹಾಲ್ ಕನ್ಸ್ಯೂಮ್ಷನ್ನು, ಸಾಕಷ್ಟು ನಿದ್ದೆ ಸಿಗದೆ ಇರುವಂಥದ್ದು, ಸ್ಟ್ರೆಸ್, ಇವೆಲ್ಲ ಕೂಡ modifiable risk factors. Non modifiable ಅಂತಂದ್ರೆ ಈಗ ಏಜ್, ಕೆಲವೊಬ್ರು ನಮ್ಮ ರೋಗಿಗಳೇ ಇರ್ಬೋದು, ಅವ್ರು ಕೇಳ್ತಾರೆ ನನಗೆ ಯಾವ ಚಟನೂ ಇಲ್ಲ, ಯಾವ ದುಶ್ಚಟನೂ ಇಲ್ಲ, ಡಯಾಬಿಟಿಸ್ ಇಲ್ಲ, ಬ್ಲಡ್ ಪ್ರೆಷರ್ ಇಲ್ಲ, ಆದ್ರೂ ಕೂಡ ನನಗೆ ಕಾಯಿಲೆ ಬಂತು ಯಾಕೆ ಅಂತ ಕೇಳ್ತಾರೆ. ಸಹಜವಾಗಿ ಅವರಿಗೆ ಒಂದು ಬೇಜಾರಿರುತ್ತೆ, ನಾನು ಎಲ್ಲಾ ಪ್ರಿಕಾಷನ್ ತಗೊಂಡ್ರು ಬಂದಿದೆ ಅಂತ.
ಕೆಲವು ಈಗ ಯಾವ ರಿಸ್ಕ್ ಫ್ಯಾಕ್ಟರ್ ಇಲ್ಲದೇ ಇದ್ರೂ ಕೂಡ ಒಂದು ವಯಸ್ಸಾದ್ಮೇಲೆ ಕಾಯಿಲೆ ಬರುವ ಸಾಧ್ಯತೆ ಇದ್ದೇ ಇರುತ್ತೆ. ಸೊ ಅದು ಒಂದು ನಾನ್ ಮಾಡಿಫೈ, ನಾವು ಏಜನ್ನ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಆನುವಂಶಿಕವಾಗಿ ಕೂಡ ಕೆಲವೊಂದು ಏನು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ. ಈಗ ಎಮರ್ಜಿಂಗ್ ಅಂದ್ರೆ ಏರ್ ಪೊಲ್ಯೂಷನ್, ಎನ್ವೈರನ್ಮೆಂಟ್ ಪೊಲ್ಯೂಷನ್, ಈಗ ಅವು ಕೂಡ ಹೊಸದಾಗಿ ಮೂಡಿ ಬರ್ತಾ ಇರುವಂತಹ, ಈಗ ಡೆಲ್ಲಿಯಲ್ಲಿ ಏರ್ ಪೊಲ್ಯೂಷನ್ ಇದೆ ಅನ್ನೋದನ್ನ ನಾವು ಕಾಮನ್ ಆಗಿ ಕೇಳ್ತಾ ಇರ್ತೀವಿ. ಅವು ನಾವು ಮಾಡಿಫೈ ಮಾಡಕ್ ಬರಲ್ಲ, ಹೊಸದಾಗಿ ಮೂಡಿ ಬರ್ತಾ ಇರುವಂತಹ ರಿಸ್ಕ್ ಫ್ಯಾಕ್ಟರ್ಸ್.
ಸರಿ, ಹೃದಯದ ಆರೋಗ್ಯದ ಬಗ್ಗೆ ಇನ್ನಷ್ಟು ಮಾತನಾಡೋದಾದ್ರೆ ಹೃದಯ ಕಾಯಿಲೆಯ ಬಗ್ಗೆ ಜನಸಾಮಾನ್ಯರಲ್ಲಿರುವ ತಪ್ಪು ಕಲ್ಪನೆಗಳು ಯಾವುವು ಡಾಕ್ಟರ್ ನಿಮ್ಮ ಪ್ರಕಾರ?
ಕೆಲವು ತಪ್ಪು ಕಲ್ಪನೆಗಳು ಇದ್ದಾವೆ. ಏನಂತಂದ್ರೆ, ತೆಳ್ಳಗಿದ್ದೀನಿ ನಾನು, ಫಿಟ್ ಇದ್ದೀನಿ, ನನಗೆ ಹಾರ್ಟ್ ಪ್ರಾಬ್ಲಮ್ ಬರಕ್ ಸಾಧ್ಯ ಇಲ್ಲ ಅಂದ್ರೆ ರಿಸ್ಕ್ ಕಡಿಮೆ ಇರುತ್ತೆ, ಇಲ್ಲ ಅಂತಲ್ಲ. ನಾನು ಈಗಷ್ಟೇ ಹೇಳಿದ ಹಾಗೆ ಈಗ ಏಜ್ ಆದಾಗ ಯಾವ ರಿಸ್ಕ್ ಫ್ಯಾಕ್ಟರ್ ಇಲ್ಲದೆ ಇದ್ರೂ ಕೂಡ, ದುಶ್ಚಟ ಇಲ್ಲದೆ ಇದ್ರೂ ಕೂಡ ಹಾರ್ಟ್ ಪ್ರಾಬ್ಲಮ್ ಬರ್ಬೋದು, ವಯಸ್ಸಿಂದಾಗಿಯೇ ಬರ್ಬೋದು. ಸೊ ಹಾಗೆ ನಾನು ತೆಳ್ಳಗಿದ್ದೀನಿ, ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲದೆ ಇದ್ರೂ ಕೂಡ ಹಾರ್ಟ್ ಪ್ರಾಬ್ಲಮ್ ಬರಲೇಬಾರ್ದು ಅಂತ ಇಲ್ಲ. ನಾವು ಕೆಲವೊಮ್ಮೆ ಅಪರೂಪದಲ್ಲಿ 40 ವರ್ಷ ವಯಸ್ಸಲ್ಲಿ ಒಬ್ಬ ದೈಹಿಕವಾಗಿ ಸಶಕ್ತ ವ್ಯಕ್ತಿಯಲ್ಲಿ ಕೂಡ ಹಾರ್ಟ್ ಅಟ್ಯಾಕ್ ಬಂದಿರೋ ಘಟನೆಗಳು ಇದಾವೆ.
ನಂಗೆ ಇನ್ನೊಂದು ನೆನಪಾಗಿದೆ, ವಿಸರಲ್ ಫ್ಯಾಟ್ ಕೂಡ ಅದರಿಂದ ಕೂಡ
ಆಗ್ಬಹುದು. ಹೀಗೆ ಆಮೇಲೆ ಎದೆ ನೋವು ಬಂದ್ರೆ ಮಾತ್ರ ಹಾರ್ಟ್ ಪ್ರಾಬ್ಲಮು ಅಥವಾ ಬೇರೆ, ಈಗ ಕೆಲವು ತುಂಬಾ ಕಾಮನ್ ಆಗಿ ನನಗೆ ಅಸಿಡಿಟಿ ಇದೆ, ಅಸಿಡಿಟಿ ಇದೆ ಅಂತ ಅಂದ್ಕೊಂಡು ನಾವು ಕೇವಲ ಮನೆ ಮದ್ದು ಅಥವಾ ಇದರಲ್ಲಿ ಅದರ ಟ್ರೀಟ್ಮೆಂಟ್ನ ಟ್ರೈ ಮಾಡ್ತೀವಿ. ಓವರ್ the counter medications ತಗೊಳ್ಳೋದು, ಇದ್ರ ಮೂಲಕ ಅದನ್ನು ಟ್ರೀಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಹಾಗೆ ಬರೀ ಎದೆ ನೋವು ಕಾಣಿಸ್ಕೊಂಡ್ರೆ ಮಾತ್ರ ಹಾರ್ಟ್ ಡಿಸೀಸು ಅಂತ ತಿಳ್ಕೊಳ್ಬಾರ್ದು. ಎದೆ ನೋವು ಬೇರೆ ಬೇರೆ ರೂಪಗಳಲ್ಲಿ ಕಾಣಿಸ್ಕೋಬಹುದು. ಕೆಲವೊಮ್ಮೆ ದವಡೆ ನೋವು, ಕತ್ತಿನ ನೋವು, ಆಮೇಲೆ ಬೆನ್ನೋವಾಗಿ ಕೂಡ ಕಾಣಿಸ್ಕೋಬಹುದು. ಅಥವಾ ಅಸಿಡಿಟಿಯ ಸಿಂಪ್ಟಮ್ಸ್ ಏನಿದೆ, ಹಾರ್ಟ್ ಬರ್ನ್ ಅಂತ ಹೇಳ್ತಾರೆ, ಅವುಗಳು ಕೂಡ ಒಂದು ಹಾರ್ಟ್ ಅಟ್ಯಾಕಿನ ಒಂದು ಲಕ್ಷಣ ಆಗಿದ್ರೂ ಇರಬಹುದು. ಸೊ ಇವೆಲ್ಲ ಕೆಲವೊಂದು ಮಿಸ್ಕನ್ಸೆಪ್ಷನ್ಸ್. ಅದಲ್ಲದೆ ಕೆಲವು ಚಿಕಿತ್ಸೆಗೆ ಸಂಬಂಧಪಟ್ಟಿರುವಂತಹ ಮಿಸ್ಕನ್ಸೆಪ್ಷನ್ಸ್ ಇದಾವೆ. ಲೈಕ್ ಈಗ ಒಂದ್ಸಲ ಆಪರೇಷನ್ ಆಯ್ತು ಅಂದ್ರೆ ನಾನು ಕೆಲಸ ಮಾಡಬಾರ್ದು, ನಾನು ವರ್ಕ್ ಮಾಡಬಾರ್ದು. ಅದು ಇಂಡಿವಿಜುವಲ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರು ಯಾವ ಘಟ್ಟದಲ್ಲಿ ಅವರಿಗೆ ಚಿಕಿತ್ಸೆ ಆಗಿದೆ, ಅವ್ರ ಹಾರ್ಟಿನ ಕಂಡೀಷನ್ ಏನಿದೆ ಅನ್ನೋದ್ರ ಮೇಲೆ. ಹಾರ್ಟ್ ಟ್ರೀಟ್ಮೆಂಟ್ ಆದ್ಮೇಲೂ ಕೂಡ ಮೆಡಿಸಿನ್ ಆಗಲಿ, ಸ್ಟೆಂಟಿಂಗ್ ಆಗಲಿ, ಆಪರೇಷನ್ ಆಗಲಿ, ಯಾವುದೇ ಆದ್ರೂ ಕೂಡ ಅದರ ನಂತರ ಕೂಡ ಅವರಿಗೆ ರೆಗ್ಯುಲರ್ ಎಕ್ಸರ್ಸೈಸ್ ಅವಶ್ಯಕತೆ ಇರುತ್ತೆ. ಎಷ್ಟರ ಮಟ್ಟಿಗೆ ಅನ್ನೋದು ಅವರ ಡಾಕ್ಟರ್ಸ್ ಹತ್ರ ಕನ್ಸಲ್ಟ್ ಮಾಡಿ ಕೇಳ್ಕೊಳ್ಬೇಕು. ಅದಕ್ಕೆ ಸೂಕ್ತವಾಗಿ ಅವರು ರೆಗ್ಯುಲರ್ ಎಕ್ಸರ್ಸೈಸ್ ಅಲ್ಲಿ ಇರೋದು ಒಳ್ಳೇದು, ಮುಂದೆ ಪುನಃ ತೊಂದರೆ ಆಗದೆ ಇದ್ದಾಗ ನೋಡ್ಕೊಳ್ಳಿಕ್ಕೆ.
ಇನ್ನು ಡಾಕ್ಟರ್ ಸುಧೀರ್, ನಿಮ್ಮ ಬಳಿ ಜನರು ಔಷಧಿಗಳು ಹಾಗೂ ಸ್ಟಂಟ್ ಅಳವಡಿಕೆ ಮತ್ತೆ ಶಸ್ತ್ರಚಿಕಿತ್ಸೆಯ ಬಗ್ಗೆ ಯಾವೆಲ್ಲ ಸಾಮಾನ್ಯ ಅನುಮಾನಗಳು ಅಥವಾ ಗೊಂದಲಗಳೊಂದಿಗೆ ಬರ್ತಾರೆ, ಇದ್ರ ಬಗ್ಗೆ ಹೇಳಿ.
ಒಂದು ಕಾಮನ್ ಪ್ರಾಬ್ಲಮ್ ಏನಂತಂದ್ರೆ, ನನಗೆ ಬ್ಲಡ್ ಪ್ರೆಷರ್ ಇದೆ, ನಾನು ಟ್ರೀಟ್ಮೆಂಟ್ ಟ್ಯಾಬ್ಲೆಟ್ ಶುರು ಮಾಡಿದ್ರೆ ಲೈಫ್ ಲಾಂಗ್ ತಗೊಳ್ಬೇಕಾಗತ್ತೆ, ಹಾಗಾಗಿ ಟ್ಯಾಬ್ಲೆಟ್ ಅವಾಯ್ಡ್ ಮಾಡೋದು ಬೆಟರು ಅನ್ನೋದೊಂದು ತುಂಬಾ ತಪ್ಪು ಕಲ್ಪನೆ ಇದೆ. ಯಾಕೆ ಅಂತಂದ್ರೆ ಬ್ಲಡ್ ಪ್ರೆಷರ್ ಇದೆ ಅಂತಂದ್ರೆ ಅವರಿಗೆ ಮೆಡಿಸಿನ್ ಅವಶ್ಯಕತೆ ಇದೆ. ಮೆಡಿಸಿನ್ ತಗೊಂಡಾಗ ಅದು ಕಡಿಮೆ ಆಗುತ್ತೆ, ಬಿಟ್ರೆ ಮತ್ತೆ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದ್ರೆ ಮೆಡಿಸಿನ್ ತಗೊಳ್ಳೋ ಕಾರಣದಿಂದಾಗಿ ಅದು ಕಂಟ್ರೋಲ್ ಅಲ್ಲಿ ಬಂದಿರುತ್ತೆ.
ಕೆಲವು ಅಂದ್ಕೊಳ್ತಾರೆ, ನಾನು ತುಂಬಾ ಲಾಂಗ್ ಮೆಡಿಕೇಶನ್ಸ್ ತಗೊಂಡ್ರೆ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ, ಹಾಗಾಗತ್ತೆ, ಹೀಗಾಗತ್ತೆ ಅಂತ. ನಿಮಗೆ ಮೆಡಿಸಿನ್ಸ್ ಅವಶ್ಯಕತೆ ಇದ್ದಾಗ ಅದು ತಗೊಳ್ಳದೇ ಇದ್ದಿದ್ರಿಂದನೇ ಅದರಿಂದಾಗಿ ಕಿಡ್ನಿ ಪ್ರಾಬ್ಲಮ್ ಆಗಬಹುದೇ ವಿನ ನಾವು ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಆಗೋದಿಲ್ಲ. ಸ್ಟ್ರೋಕ್ ಆಗ್ಬಹುದು ಬ್ಲಡ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ, ಮೆದುಳಿಗೆ ಆಘಾತ, ಹೃದಯಕ್ಕೆ ಆಘಾತ. ಈಗ ರಕ್ತನಾಳ ಅನ್ನೋದು ಇಡೀ ದೇಹಕ್ಕೆ ರಕ್ತ ಸರಬರಾಜು ಮಾಡುವಂಥದ್ದು. ಅದರೊಳಗಡೆ ಒತ್ತಡ ಜಾಸ್ತಿ ಆದಾಗ ಯಾವುದೇ ಅಂಗಕ್ಕಾದ್ರೂ ಕೂಡ ಅದು ದುಷ್ಪರಿಣಾಮ ಮಾಡಬಹುದು. ಇದೊಂದು ತಪ್ಪು ಕಲ್ಪನೆ. ಈವನ್ ಡಯಾಬಿಟೀಸ್ ಅಲ್ಲಾದ್ರೂ ಅಷ್ಟೇ, ಮೆಡಿಸಿನ್ ಶುರು ಮಾಡಿದ್ರೆ ಆಮೇಲೆ ಬಿಡಂಗಿಲ್ಲ, ಆ ಥರ ಆಗುತ್ತೆ. ಇವೆಲ್ಲ ತಪ್ಪು ಕಲ್ಪನೆಗಳು. ಸರಿಯಾದ ಪ್ರಮಾಣದ ಮೆಡಿಸಿನ್ ವೈದ್ಯರಿಂದ ಸಲಹೆ ಪಡ್ಕೊಂಡು ಖಂಡಿತ ತಗೊಳ್ಬೇಕು. ಮುಂದಿನ ದುಷ್ಪರಿಣಾಮಗಳನ್ನ ತಡೆಗಟ್ಟಲಿಕ್ಕೋಸ್ಕರ. ನನಗೆ ಇವಾಗ ಏನೂ ತೊಂದರೆ ಇಲ್ಲ, BP ಇದೆ ಅಂತ ನನಗೇನು ಗೊತ್ತಾಗ್ತಿಲ್ಲ, BP ಇದೆ ಅಂತ ಯಾವ ಲಕ್ಷಣಗಳು ಕಾಣಿಸ್ಕೊಳ್ಳದೆ ಇರ್ಬೋದು. ಒಬ್ಬ ಸಹಜವಾಗಿ ಓಡಾಡ್ತಾ ಇರುವಂತ ವ್ಯಕ್ತಿಗೆ BP ಅನ್ನೋದು ಕಾಣಿಸ್ಕೊಳ್ಳೋದು ಮೆಷರ್ ಮಾಡಿದಾಗ್ಲೇ. ಅದನ್ನ ಈಗ ಜ್ವರ ಬಂದಂಗೆ ಅಥವಾ ತಲೆನೋವು ಬಂದಾಗೆ ಒಂದು ಯಾವುದೇ ಒಂದು ಲಕ್ಷಣ ಬ್ಲಡ್ ಪ್ರೆಷರ್ ಇದ್ದಿದ್ರಿಂದ ಕಾಣಿಸ್ಕೊಳ್ಳದೆ ಹೋಗ್ಬೋದು. ತುಂಬಾ ಹೈ ಬ್ಲಡ್ ಪ್ರೆಷರ್ ಇದ್ದವರು ನಾರ್ಮಲ್ ಆಗಿ ಓಡಾಡ್ತಿರ್ತಾರೆ. ಹಾಗಂತ ಅವ್ರಿಗೆ ಕಾಯಿಲೆ ಇಲ್ಲ ಅಂತ ಅನ್ನೋದು ತಪ್ಪು ಕಲ್ಪನೆ. ಆಮೇಲೆ ಆಪರೇಷನ್ ಆದ್ಮೇಲೆ ಏನು ಕೆಲಸ ಮಾಡಬಾರ್ದು, ಆಕ್ಟಿವಿಟಿ ಇರಬಾರ್ದು, ಆ ಥರ ಏನು ಅಂದ್ಕೊಳ್ಳೋದು ಅದು ತಪ್ಪು. ಅವ್ರು ನಾರ್ಮಲ್ ಲೈಫ್ ಸ್ಟೈಲ್ ಬದುಕ್ಬೋದು, ಬಟ್ ಅದನ್ನ ವೈದ್ಯರ ಹತ್ರ ಸಲಹೆ ತಗೊಂಡು ನಿರ್ಧಾರ ಮಾಡಬೇಕು.
ಡಾಕ್ಟರ್, ಕೊನೆಯದಾಗಿ ಕೇಳೋದಾದ್ರೆ, ನಮ್ಮ ಹೃದಯದ ಆರೋಗ್ಯ ಉತ್ತಮವಾಗಿರಲು ಏನೆಲ್ಲ ಜೀವನ ಶೈಲಿ ನಿರ್ವಹಣೆ ಹಾಗೂ ಬದಲಾವಣೆಗಳನ್ನು ನಾವು ಅಳವಡಿಸ್ಕೋಬೇಕು, ಇದರ ಬಗ್ಗೆ ನೀವು ನಮ್ಮ ಕೇಳುಗರಿಗೆ ಏನು ಸಂದೇಶ ತಿಳಿಸ ಬಯಸ್ತೀರಾ?
ಈಗ ಎಲ್ರಿಗೂ ಗೊತ್ತಿರುವಂಥದ್ದು ಹಿತಮಿತವಾದ ಆಹಾರ ಮತ್ತು ಸಾಕಷ್ಟು ದೈಹಿಕ ಚಟುವಟಿಕೆ. ಇದು ಫಂಡಮೆಂಟಲ್, ಎಲ್ರಿಗೂ ಗೊತ್ತಿರುವಂತಹ ಸೀಕ್ರೆಟ್ ಇದು. ಇದನ್ನ ನಾವು ಅಳವಡಿಸ್ಕೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ. ಯಾಕೆಂದ್ರೆ ನಾವು ಬೇರೆ ಏನೇನೋ ಒಂದು ಸೀಕ್ರೆಟ್ ಹಿಂದೆ ಹುಡುಕೊಂಡು ಇದನ್ನ ಏನು ಲೋ ಹ್ಯಾಂಗಿಂಗ್ ಫ್ರೂಟ್ ಅಂತ ಹೇಳ್ತಾರಲ್ಲ, ನಮ್ಮ ಕೈಗೆಟುಕುವಂತಹ ವಿಷಯಗಳನ್ನ ನಾವು ಮರ್ತು ಬಿಡ್ತೀವಿ. ಸೊ ಅದು ಮುಖ್ಯ. ಫಸ್ಟ್ ನಮ್ಮ ಹಿತಮಿತವಾದ ಆಹಾರ, ಆರೋಗ್ಯಕರವಾದ ಆಹಾರ. ಈಗ ವೆಜಿಟಬಲ್ಸ್, ತರಕಾರಿ ಮತ್ತು ಹಣ್ಣು ಇದನ್ನ ಜಾಸ್ತಿ ತಗೊಳ್ಬೇಕು. ಆಮೇಲೆ ಹೈ ಫೈಬರ್, ಈಗ ಪಾಲಿಶ್ಡ್ ಗ್ರೈನ್ಸ್ ಏನಿದೆ, ರೈಸ್ ಆಗಲಿ ಮೈದಾ ಆಗಲಿ, ಅವೆಲ್ಲ ಪಾಲಿಶ್ಡ್ ಧಾನ್ಯಗಳು. ಅದ್ರ ಬದಲು ಬ್ರೌನ್ ರೈಸ್, ಈಗ ಕೆಂಪಕ್ಕಿ ಅನ್ನ, ಆ ಥರದ್ದೇನಿದೆ, ಹೋಲ್ ವೀಟ್, ಅದರಿಂದ ಮಾಡಿದಂಥ ಚಪಾತಿ ಅಥವಾ ಏನೇ ಇದ್ರೂ ಕೂಡ. ಆಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ಫಿಶ್ ಕೂಡ ಹೆಲ್ದಿ. ಆಮೇಲೆ ಸ್ಕಿನ್ಲೆಸ್ ಪೌಲ್ಟ್ರಿ, ಕಾಳುಗಳು, ಬೇಳೆ, ಪ್ರೋಟೀನ್ ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಸಿಗಬೇಕು. ಇದೆಲ್ಲ healthy food, healthy life style ಬರುತ್ತೆ. ಅದ್ರ ಜೊತೆಗೆ ರೆಗ್ಯುಲರ್ ಫಿಸಿಕಲ್ ಆಕ್ಟಿವಿಟಿ. ನಾವು ದಿನಕ್ಕೆ ಒಂದು ಅರ್ಧ ಗಂಟೆ, ವಾರದಲ್ಲಿ 5 ದಿವಸ ಮಿನಿಮಮ್ ಅಷ್ಟು ಎಕ್ಸರ್ಸೈಸ್ ಬೇಕು. ವಾಕಿಂಗ್ ಅಂದ್ರೆ ಬ್ರಿಸ್ಕ್ ವಾಕಿಂಗ್ ಒಂದು ಅರ್ಧ ಗಂಟೆ ಪ್ರತಿ ದಿವಸ. ನಮಗೆ ಅದಕ್ಕೇನು ಜಿಮ್ಮಿಗೆ ಹೋಗೋ ಅವಶ್ಯಕತೆ ಇಲ್ಲ ಅಥವಾ ಏನು ಸ್ಪೆಷಲೈಸ್ಡ್ ಎಕ್ವಿಪ್ಮೆಂಟ್ ತರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವಾಗ ಸಮಯ ಆಗುತ್ತೆ ಆವಾಗಲಾದ್ರೂ ಅಟ್ಲೀಸ್ಟ್ ಒಂದು ರೆಗ್ಯುಲರ್ ಫಿಸಿಕಲ್ ಆಕ್ಟಿವಿಟಿ. ದೈನಂದಿನ ಚಟುವಟಿಕೆಯಲ್ಲಿ ಸ್ಟ್ರೆಸ್ ಸಿಕ್ಕಾಪಟ್ಟೆ ಇರುತ್ತೆ. ಸ್ಲೀಪ್ ಸಾಕಷ್ಟು, ದಿನಕ್ಕೆ ಒಂದು 7 ಗಂಟೆ ಕಂಟಿನ್ಯೂಸ್ ಅನ್ಇಂಟರಪ್ಟೆಡ್ ಸ್ಲೀಪ್ ತುಂಬಾ ಆರೋಗ್ಯಕರ. ಅದ್ರ ಜೊತೆ ಸಬ್ಸ್ಟೆನ್ಸ್ ಅಬ್ಯೂಸ್, ಸ್ಮೋಕಿಂಗ್ ಅವಾಯ್ಡ್ ಮಾಡೋದು, ಅದು ನಮ್ಮ ಕೈಯಲ್ಲಿದೆ.
ಆಲ್ಕೋಹಾಲ್ ಅಬ್ಯೂಸ್, ಇವನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ನಾವು ಖಂಡಿತ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು.
ಡಾಕ್ಟರ್ ಸುಧೀರ್ ಎಂ ಭಟ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಹೃದಯದ ಆರೋಗ್ಯದ ಬಗ್ಗೆ ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೂ ಹೃದಯದ ಆರೋಗ್ಯ ಈ ಕುರಿತು ಶಿವಮೊಗ್ಗದ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಲಹೆಗಾರ ಕಾರ್ಡಿಯೋಥೊರಾಸಿಕ್ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಸುಧೀರ್ ಎಂ ಭಟ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah Dental and Medical College Hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.